ಪ್ರತಿಯೊಬ್ಬ ಆತ್ಮೀಯ EPFO ನೌಕರರೇ, ಕಾರ್ಮಿಕರೇ, ಪಿಂಚಣಿದಾರರೇ, ನಿವೃತ್ತ ನೌಕರರೇ, K S R T C ನೌಕರರೇ, ನಿಮಗೆಲ್ಲರಿಗೂ ಈ ದಿನ E P F O ninety five minimum pension ಬಗ್ಗೆ ಒಂದು ವಿಶೇಷವಾದ ಮಾಹಿತಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ಇದು ನಿಮಗೆಲ್ಲರಿಗೂ ಉಪಯುಕ್ತವಾದ ಮಾಹಿತಿ ಅಂತಲೇ ಹೇಳ್ಬೋದು. EPFO ಪಿಂಚಣಿದಾರರಿಗೆ ಈಗಿರುವಂತಹ ಒಂದು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿಯನ್ನು ಏಳುವರೆ ಸಾವಿರ ರೂಪಾಯಿಗೆ ಹೆಚ್ಚಳವಾಗುವಂತಹ ಒಂದು ಮಾಹಿತಿ ಜೂನ್ ತಿಂಗಳ ಇಲ್ಲಿ ನಿಮ್ಮ ಖಾತೆಗಳಿಗೆ ಸೇರುತ್ತೆ ಅನ್ನೋ ಒಂದು ವರದಿ ಬಂದಿದೆ. ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಜಾಯಿನ್ ಆಗಿ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, E P F O minimum pension ಬಗ್ಗೆ ಹಲವಾರು ಮಾಹಿತಿಗಳು ಬರ್ತಾ ಇರ್ತವೆ. ಸಾಮಾಜಿಕ ಜಾಲತಾಣದಲ್ಲಿ, ಯೂಟ್ಯೂಬ್ಗಳಲ್ಲಿ ಬರುತ್ತೆ. ಅದರಲ್ಲಿ ಈ ದಿನ ಒಂದು ವಿಶೇಷವಾದ ಮಾಹಿತಿ ಬಂದಿದೆ. ಇದ್ರ ಫ್ಯಾಕ್ಟ್ ಚೆಕ್ ಮಾಡೋಣ, ಸತ್ಯವೋ ಸುಳ್ಳು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ನೌಕರರು, ಪಿಂಚಣಿದಾರರು, K S R T C ನೌಕರರು ಹಾಗೂ ಪ್ರೈವೇಟ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬರಿಗೂ ಒಂದು ವಿಶೇಷವಾದ ಮಾಹಿತಿಯೊಂದಿಗೆ ಈ ದಿನ ಹಾಜರಾಗಿದ್ದೇನೆ. ಸ್ನೇಹಿತರೆ, ಸಾಮಾಜಿಕ ಜಾಲತಾಣದಲ್ಲಿ ಕೆಲವೊಂದು ಮಾಹಿತಿಗಳು ಬರ್ತಾ ಇದೆ. ಏನು E P S ninety five ಪಿಂಚಣಿದಾರರಿಗೆ ಏಳು ಸಾವಿರದ ಐನೂರು ರೂಪಾಯಿ ಪಿಂಚಣಿ ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ನೇರ ಜಮಾ ಅನ್ನೋ ಒಂದು ಸುದ್ದಿ ಬರ್ತಾ ಇದೆ. ಈ ಸುದ್ದಿ ಸತ್ಯಾಸತ್ಯತೆ ಏನು? ಇದು ನಿಜನಾ, ಸುಳ್ಳು ಸುದ್ದಿನ? ಫ್ಯಾಕ್ಟ್ ಚೆಕ್ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಯಾಕೆಂದರೆ ಲಕ್ಷಾಂತರ ಪಿಂಚಣಿದಾರರ ಭಾವನೆ ಜೊತೆ ಇದು ಆಟ ಆಡಿದ ಹಾಗೆ. ಸತ್ಯ ಇದ್ದರೆ ಮಾತ್ರ ಇದನ್ನು ನಂಬಿ, ಅಸತ್ಯಗಳನ್ನು ನಂಬೋಕ್ಕೆ ಹೋಗಬೇಡಿ. ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ವರದಿಗಳು ಬರ್ತಾ ಇರ್ತವೆ. ಈ ವರದಿ ಸತ್ಯ ಸತ್ಯತೆ ಬಗ್ಗೆ ಈ ದಿನ ಚರ್ಚೆ ಮಾಡೋಣ ಅಂತ ಹೇಳಿ ಈ ವಿಡಿಯೋನ ತಂದಿದ್ದೀನಿ. E P S ninety five employees pension scheme ಪಿಂಚಣಿದಾರರಿಗೆ ದೊಡ್ಡ ಸಂತೋಷದ ಸುದ್ದಿ. ಕೇಂದ್ರ ಸರ್ಕಾರ E P S ninety five ಪಿಂಚಣಿದಾರರಿಗೆ ಮೊತ್ತವನ್ನು, ಕನಿಷ್ಠ ಪಿಂಚಣಿಯನ್ನು ನವೀಕರಿಸಿದೆ. ಮಾಸಿಕ ಏಳೂವರೆ ಸಾವಿರ ರೂಪಾಯಿ ನೇರವಾಗಿ ಅವರ ಖಾತೆಗಳಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಜಮಾ ಮಾಡಲು ತೀರ್ಮಾನ ಮಾಡಲಾಗಿದೆ. ಈ ಹೊಸ ಪರಿಷ್ಕರಣೆಯಿಂದಾಗಿ ದೇಶದಲ್ಲಿರುವಂಥ ಎಪ್ಪತ್ತೆಂಟು ಲಕ್ಷಕ್ಕೂ ಹೆಚ್ಚು ನಿರ್ ನಿವೃತ್ತ ಉದ್ಯೋಗಿಗಳಿಗೆ ಪ್ರಯೋಜನ ಪಡೆಯಲಿದೆ, ಅವರ ಜೀವನಕ್ಕೆ ವರದಾನವಾಗಲಿದೆ ಅನ್ನೋ ಒಂದು ಸುದ್ದಿಗಳು ಬಂದಿದೆ. ಈ ಸುದ್ದಿ ಸ್ನೇಹಿತರೆ ಸುಳ್ಳು ಸುದ್ದಿ. ಜೂನ್ ಕನಿಷ್ಠ ಪಿಂಚಣಿ ಏಳೂವರೆ ಸಾವಿರ ರೂಪಾಯಿ ಆಗಬೇಕು ಅಂತ ಹೋರಾಟಗಳನ್ನು ನಡೆಸ್ತಾ ಇರೋದು. ಅದ್ರ ಬಗ್ಗೆ ಪ್ರಪೋಸಲನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿರವರ ನೇತೃತ್ವದ ಸಮಿತಿ ರೆಕಮೆಂಡೇಶನ್ ಮಾಡಿದ್ದು, ಕಾರ್ಮಿಕ ಇಲಾಖೆಯಿಂದ ಹಣಕಾಸು ಇಲಾಖೆಯ ಪರಿಶೀಲನೆಯಲ್ಲಿ ಇರುವಂಥ ವಿಚಾರ ಗೊತ್ತಿದೆ. ಆದರೆ ಅದು ಅಂಗೀಕಾರ ಆಗಿಲ್ಲ. ಈ ವರದಿಯಲ್ಲಿ ಹೇಳಿದ ಹಾಗೆ ಜೂನ್ ತಿಂಗಳಲ್ಲೇ ಇವರಿಗೆ ಇದು ಸಿಗತ್ತೆ ಅನ್ನೋದು ಸುಳ್ಳು. ಜೂನ್ ತಿಂಗಳಲ್ಲೇ ನಿಮ್ಮ ಖಾತೆಗಳಿಗೆ ಸೇರುತ್ತೆ ಅನ್ನೋದು ಸುಳ್ಳು. ಈಗ ಬಸವರಾಜ ಬೊಮ್ಮಾಯಿ ಅವರು ಕೊಟ್ಟಂಥ ವರದಿಯ ಆಧಾರದಲ್ಲಿ ಕೇಂದ್ರ ಕಾರ್ಮಿಕ ಇಲಾಖೆ ಪ್ರಪೋಸಲನ್ನು ಹಣಕಾಸು ಇಲಾಖೆಗೆ ಕಳಿಸ್ಬೇಕು. ಹಣಕಾಸು ಇಲಾಖೆ ಅದನ್ನು ಒಪ್ಪಿ ಸಂಸತ್ನಲ್ಲಿ ಅದನ್ನು ಚರ್ಚೆ ಆಗಬೇಕು. ಸಂಸತ್ನಲ್ಲಿ ಚರ್ಚೆ ಆಗಿ ಕೇಂದ್ರ ಸಚಿವ ಸಂಪುಟದ ಅನುಮೋದನೆಯ ನಂತರ ಅದು ಸಿಗತ್ತೆ. ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಇದು ನಿರ್ಧಾರ ಆಗಬೇಕು. ಅದ್ರ ಜೊತೆ ಏನು ಮಳೆಗಾಲದ ಅಧಿವೇಶನ ಜೂನ್ ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಜೂನ್ ತಿಂಗಳಲ್ಲೇ ನಿಮ್ಮ ಖಾತೆಗಳಿಗೆ ಬರುತ್ತೆ ಅನ್ನೋದು ಸುಳ್ಳು ಸುದ್ದಿ. ಇದನ್ನು ನಂಬಕ್ಕೆ ಹೋಗ್ಬಿಡಿ. ನಿಮಗೆ ಸಿಗಬೇಕಾದಂತಹ ಪಿಂಚಣಿಗಳನ್ನು ಪ್ರಾಮಾಣಿಕವಾಗಿ ಕೊಡಿಸುವಂಥ ಕೆಲಸವನ್ನು ಇ ಪಿ ಎಫ್ ಒ ಆಂದೋಲನಾ ಸಮಿತಿ ಹೋರಾಟವನ್ನು ಮಾಡ್ಕೊಂಬರ್ತಾ ಇದೆ. ಇ ಪಿ ಎಫ್ ಒ ಆಂದೋಲನಾ ಸಮಿತಿಯ ಹೋರಾಟಕ್ಕೆ ನಿಮ್ಮೆಲ್ಲರ ಬೆಂಬಲದ ಅವಶ್ಯಕತೆ ಇದೆ. ನೀವು ಅವರನ್ನು ಬೆಂಬಲಿಸುವಂಥ ಕೆಲಸವನ್ನು ನೀವು ಮಾಡಿ, ಅವರ ಕೊಟ್ಟಂಥ ಹೋರಾಟದ ಕರೆಗಳಿಗೆ ಭಾಗವಹಿಸಿ, ಅವರು ಕೊಟ್ಟಂಥ ಮೂರು ಅಂಶಗಳನ್ನು ಫಾಲೋ ಮಾಡಿ. ಇ ಪಿ ಎಫ್ ಒ ಹೋರಾಟ ಸಮಿತಿಯ ಕ್ಯಾಪ್ಟನ್ ಅಶೋಕ್ ಕುಮಾರ್ ಅವರು, ರಮಾಕಾಂತ್ ನರಗುಂದರ್ ಅವರ ನೇತೃತ್ವದಲ್ಲಿ ಹಲವಾರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಅವರ ಹೋರಾಟಗಳಿಗೆ ನಿಮ್ಮ ಬೆಂಬಲವನ್ನು ಸೂಚಿಸುವಂಥ ಕೆಲಸವನ್ನು ಮಾಡಿ. ಅದನ್ನು ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಬರುವಂಥ ವರದಿಗಳನ್ನು ಸತ್ಯಾಸತ್ಯತೆ ಇದ್ದರೆ ಮಾತ್ರ ನಂಬಿ, ಸತ್ಯಾಸತ್ಯತೆ ಇಲ್ಲ ಅಂದರೆ ಅದನ್ನು ನಂಬುವಂಥ ಕೆಲಸಕ್ಕೆ ಹೋಗಬೇಡಿ. ಇದರಿಂದ ಸುಮ್ಮನೆ ನಿರಾಶೆಗಳು ಆಗತ್ತೆ. ಸ್ನೇಹಿತರೆ, ಈ ಇ ಪಿ ಎಫ್ ಒ ಯೋಜನೆ ಅಂದ್ರೇನು, E P F O ninety five ಅಂದ್ರೇನು? E P S ninety five pension scheme, employees pension scheme ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಭಾರತ ಸರ್ಕಾರ ಇಂಪ್ಲಿಮೆಂಟ್ ಮಾಡ್ತು. Employment Provident Fund Organisation E P F O ನಡೆಸುವ ಒಂದು ನಿವೃತ್ತಿ ಯೋಜನೆ. ಇದು ಸಂಘಟಿತ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ನಿವೃತ್ತ ಉದ್ಯೋಗಿಗಳಿಗೆ ನಿಗದಿತವಾಗಿ ಪಿಂಚಣಿಯನ್ನು ನೀಡುತ್ತಾ ಬರುವಂಥ ಸಂಸ್ಥೆ. ಇ ಪಿ ಎಫ್ ಒದ ವಿಶೇಷತೆ ಏನು, ಯಾರಿಗೆಲ್ಲ ಇ ಪಿ ಎಫ್ ಒ ಪಿಂಚಣಿಗಳು ಸಿಗತ್ತೆ ಅನ್ನೋದನ್ನು ನಾವು ಕೂಲಂಕುಷವಾಗಿ ನೋಡುತ್ತಾ ಹೋಗೋದಾದರೆ, ನಿವೃತ್ತಿಯ ನಂತರ ಸಂಘ ಸಂಘ ಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾರಂಥ ನೌಕರರಿಗೆ ನಿವೃತ್ತಿಯ ನಂತರ ಈ ಪಿಂಚಣಿ ಸಿಗತ್ತೆ. ಕನಿಷ್ಠ ಹತ್ತು ವರ್ಷ ಸರ್ವಿಸ್ ಆಗಿರಬೇಕು, ಟೆನ್ ಇಯರ್ಸ್ ಸರ್ವಿಸನ್ನು ಕಂಪ್ಲೀಟ್ ಮಾಡಿರಬೇಕು. ಹದಿನೈದು ಸಾವಿರ ರೂಪಾಯಿ ಸಂಬಳ ಪಡೆಯುತ್ತಿರುವ ಉದ್ಯೋಗಿಗಳಿಗೆ ಅನ್ವಯ ಆಗತ್ತೆ. ಹದಿನೈದು ಸಾವಿರದ ಒಳಗಡೆ ಏನು ಸಂಬಳ ತಗೊಳ್ತಾ ಇರ್ತಾರೋ ಅವರಿಗೆ ಇದು ಅನ್ವಯ ಆಗತ್ತೆ. ಜೀವನ ಪರ್ಯಂತ ಪಿಂಚಣಿ ಗ್ಯಾರಂಟಿ, ಅಂದರೆ ನೀವು ಡೆತ್ ಆಗೋವರೆಗೂ ಅದು ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆ. ಸದಸ್ಯರ ಮರಣದ ನಂತರ ಅವರ ಪತಿ ಅಥವಾ ಪತ್ನಿಗೂ ಕೂಡ, ಮಕ್ಕಳಿಗೂ ಕೂಡ ಪಿಂಚಣಿ ಸಿಗತ್ತೆ. ಗೌರ್ಮೆಂಟ್ pension ಯಾವ ರೀತಿ ಸ್ಕೀಮ್ ಇದೆಯೋ ಸೇಮ್ ಟು ಸೇಮ್ ಸ್ಕೀಮು ಇಲ್ಲೂ ಇದೆ.
ಏನು ಹುಳಿ ಅಂದರೆ?
ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇ ಪಿ ಎಸ್ ಎಸ್ ಪಿಂಚಣಿದಾರರಿಗೆ ಏನು ಬದಲಾವಣೆ ಆಗ್ಬೋದು? ಹಲವಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇರುವಂತಹ
ಬಿಡಲ್ಲ.
ಹೆಚ್ಚಿನ ಪಿಂಚಣಿ ಹಾಗೂ ಕನಿಷ್ಠ ಪಿಂಚಣಿಯನ್ನು ಜಾಸ್ತಿ ಮಾಡುತ್ತಾ? ಸಾಮಾಜಿಕ ಜಾಲತಾಣದಲ್ಲಿ ಬಂದಂಥ ವರದಿಗಳು ಸತ್ಯ ಆಗತ್ತಾ? ಖಂಡಿತ ಇಲ್ಲ. ಇ ಪಿ ಎಫ್ ಒ ಪಿಂಚಣಿ ಜಾಸ್ತಿ ಆಗತ್ತೆ, ಕನಿಷ್ಠ ಪಿಂಚಣಿ, ಆದರೆ ಸ್ವಲ್ಪ ಟೈಮ್ ಬೇಕಾಗತ್ತೆ. ಕೇಂದ್ರ ಸರ್ಕಾರದ ಪರಿಶೀಲನೆಯಲ್ಲಿದೆ. ಪರಿಶೀಲನೆಯ ನಂತರ ನಿಮಗೆ ಏಳುವರೆ ಸಾವಿರ ರೂಪಾಯಿ ಮಾಡಬೇಕಾ, ಐದು ಸಾವಿರ ರೂಪಾಯಿ ಮಾಡಬೇಕಾ, ಮೂರು ಸಾವಿರ ರೂಪಾಯಿ ಮಾಡಬೇಕು ಅನ್ನೋದ್ರ ಬಗ್ಗೆ ಕೇಂದ್ರ ಸರ್ಕಾರ ನಿರ್ಧಾರ ಆಗತ್ತೆ. ಈ ಜೂನ್ನಲ್ಲಿ ನಿಮ್ಮ ಖಾತೆಗಳಿಗೆ ಬರುತ್ತೆ ಅನ್ನೋದು ಸುಳ್ಳು. ಇದನ್ನು ನಂಬಕ್ಕೆ ಹೋಗಬೇಡಿ ಸ್ನೇಹಿತರೆ. ಈ ಏಳುವರೆ ಸಾವಿರ ರೂಪಾಯಿ ಪಿಂಚಣಿ ಆದರೆ ಏನೆಲ್ಲ ಬದಲಾವಣೆ ಆಗತ್ತೆ ಅಂದರೆ, ಈಗ ಇರುವಂಥ ಒಂದು ಸಾವಿರ ರೂಪಾಯಿ ಕನಿಷ್ಠ ಪಿಂಚಣಿ ಏಳುವರೆ ಸಾವಿರ ರೂಪಾಯಿ ಆಗತ್ತೆ, ಅಂದರೆ ಏಳು ಪಟ್ಟು ಹೆಚ್ಚು. E P S ninety five ಯೋಜನೆಯ ಅರ್ಹರಿಗೆ ಮಾತ್ರ ಇದು ಆಗತ್ತೆ, ಎಲ್ಲರಿಗೂ ಸಿಗೋದಿಲ್ಲ. E P S ninety five ಯೋಜನೆಯಲ್ಲಿ ಇರುವಂಥ ಅರ್ಹರಿಗೆ ಮಾತ್ರ ಈ ಯೋಜನೆ ಇಂಪ್ಲಿಮೆಂಟ್ ಆಗತ್ತೆ. ಜೊತೆಯಲ್ಲಿ ಸ್ನೇಹಿತರೆ, ಈ ಏಳುವರೆ ಸಾವಿರ ರೂಪಾಯಿ ಪಿಂಚಣಿಯ ಜೊತೆಯಲ್ಲಿಯೇ ನಿಮಗೆ ಕಾಲಕಾಲಕ್ಕೆ ಡಿ ಎ ಹೆಚ್ಚಳದ ಲಾಭ ಕೂಡ ನಿಮಗೆ ಸಿಗತ್ತೆ. ನೇರವಾಗಿ ಬ್ಯಾಂಕ್ಗಳಿಗೆ ಟ್ರಾನ್ಸ್ಫರ್ ಆಗತ್ತೆ, ನಿಮ್ಮ ಖಾತೆಗಳಿಗೆ ನೇರವಾಗಿ ಟ್ರಾನ್ಸ್ಫರ್ ಆಗುವಂಥದ್ದು, ಅದರಲ್ಲಿ ಯಾವುದೇ ಮಧ್ಯವರ್ತಿಗಳು ಇದಿರಲ್ಲ. ಕೆ ವೈ ಸಿ ದಾಖಲಾತಿಗಳನ್ನು ಇ ಪಿ ಎಫ್ ಒದೊಂದಿಗೆ ನವೀಕರಿಸ್ಕೊಳ್ಬೇಕು. ನಿಮ್ಮ ಖಾತೆಗಳನ್ನು ಇ ಪಿ ಎಫ್ ಒಕ್ಕೆ ನವೀಕರಿಸ್ಕೊಂಡಾಗ ಈ ಎಲ್ಲ ಸೌಲಭ್ಯಗಳು ನಿಮಗೆ ಸಿಗತ್ತೆ. ಯಾರಿಗೆ ಸಿಗತ್ತೆ ಏಳುವರೆ ಸಾವಿರ ರೂಪಾಯಿ ಪಿಂಚಣಿ? ಸದಸ್ಯತ್ವವನ್ನು ಹೊಂದಿರಬೇಕು, ಇ ಪಿ ಎಸ್ ಸದಸ್ಯತ್ವ ಹೊಂದಿರಬೇಕು. ಸೆಪ್ಟೆಂಬರ್ ಒಂದು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮುಂಚಿತವಾಗಿ ಆಗಿ ನೋಂದಣಿಯನ್ನು ಮಾಡ್ಕೊಂಡಿರಬೇಕು. ನೋಂದಣಿ ಮಾಡ್ಕೊಂಡವರಿಗೆ ಮಾತ್ರ ಈ ಅವಕಾಶಗಳು ಸಿಗತ್ತೆ, ಅದರ್ವೈಸು ಸಿಗೋದಿಲ್ಲ. ಕನಿಷ್ಠ ಸೇವಾವಧಿ ಆವಾಗಲೇ ನಾನು ಹೇಳ್ದಂಗೆ ಟೆನ್ ಇಯರ್ಸ್ ಆಗಿರಬೇಕು. ನಿವೃತ್ತಿಯ ವಯಸ್ಸು ಐವತ್ತೆಂಟು ಅದಕ್ಕಿಂತ ಹೆಚ್ಚು. ಕೆ ವೈ ಸಿ ದಾಖಲಾತಿಗಳಾದ ಆಧಾರ್ ಕಾರ್ಡು, ಬ್ಯಾಂಕಿಗೆ PAN card, U A N ಜೊತೆ ಲಿಂಕ್ ಆಗಿರಬೇಕು. ಯು ಎ ಎನ್ ಕಡ್ಡಾಯವಾಗಿ ಲಿಂಕ್ ಆಗಿರಲೇಬೇಕು. ಡಿ ಬಿ ಟಿಗಾಗಿ ಲಿಂಕ್ ಮಾಡಿಸ್ಕೊಳ್ಬೇಕು. ಇಷ್ಟೆಲ್ಲ ಆದ ನಂತರ ಇದು ಸಿಗತ್ತೆ. ನೀವು ಹೆಚ್ಚಿನ ವಿವರಗಳಿಗೆ ಈ ಸಾಮಾಜಿಕ ಜಾಲತಾಣದಲ್ಲಿ ಬರುವಂಥ ವರದಿಗಳನ್ನು ನಂಬುವುದಕ್ಕಿಂತ ಮುಂಚಿತವಾಗಿ ನೀವು ಇ ಪಿ ಎಫ್ ಒ ಪೋರ್ಟಲ್ಲಿಗೆ ಹೋಗ್ಬಿಟ್ಟು ಅಲ್ಲಿ ತಿಳ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಇ ಪಿ ಎಫ್ ಒ ಪೋರ್ಟಲ್ನಲ್ಲಿ ಹೋಗಿ ತಿಳ್ಕೊಳ್ಳಿ, ಸ್ಥಳೀಯ ಇ ಪಿ ಎಫ್ ಒ ಕಚೇರಿಗಳಿಗೆ ಹೋಗಿ ತಿಳ್ಕೊಳ್ಳಿ. ಇ ಪಿ ಎಫ್ ಒ ಸದಸ್ಯರ ಪೋರ್ಟಲ್ಗೆ ಲಾಗಿನ್ ಮಾಡಿ ಪಿಂಚಣಿದಾರರ ಸೇವೆ ವಿಭಾಗಕ್ಕೆ ಹೋಗಿ ಯು ಎನ್ ಎ ನಂಬರನ್ನು ನಮೂದಿಸಿ ಪಾವತಿ ಸ್ಥಿತಿಯನ್ನು ಪರಿಶೀಲಿಸಿ. Umang U U M A N G application ಅಥವಾ ಎಮ್ ಎಮ್ ಎಸ್ ಅಲರ್ಟನ್ನು ನವೀಕರಿಸ್ಕೊಂಡಾಗ ಈ ಅವಕಾಶಗಳನ್ನು ಪಡ್ಕೊಳ್ಳೋಕ್ಕೆ ಅಗತ್ಯ ಇದೆ. ಅಗತ್ಯವಿದ್ದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಸಂಪರ್ಕಿಸಿ ಇದನ್ನೆಲ್ಲ ಮಾಡಬೇಕು. ಪಿಂಚಣಿ ಹೆಚ್ಚಳದಿಂದ ನಿವೃತ್ತ ನೌಕರರಿಗೆ ಏನೆಲ್ಲ ಲಾಭ ಆಗತ್ತೆ? ಹೆಚ್ಚಿನ ಪಿಂಚಣಿಯಿಂದ ಆರ್ಥಿಕ ಸ್ಥಿರತೆ ಬರುತ್ತೆ, ಗೌರವಯುತವಾಗಿ ಜೀವನ ಮಾಡ್ಕೊಂಡು ಹೋಗ್ಬೋದು, ನಮ್ಮ ಅಗತ್ಯಗಳನ್ನು ನಾವೇ ಪೂರೈಸ್ಕೊಳ್ಳೋಕ್ಕೆ ಅವಕಾಶ ಇದೆ. ರಿಟೈರ್ಡ್ ಆದ ನಂತರ ಮಂತ್ಲಿ ಮೆಡಿಷನ್ನಿಗೆ, ದೈನಂದಿನ ಬಳಕೆಯ ವಸ್ತುಗಳಿಗೆ ಹಣ ಸಿಗತ್ತೆ. ಪತಿ ಪತ್ನಿಯರಿಗೆ, ಮಕ್ಕಳಿಗೆ ಹೆಚ್ಚಿನ ಬೆಂಬಲ ಸಿಗತ್ತೆ. ಕುಟುಂಬದ ಮೇಲಿನ ಆರ್ಥಿಕ ಅವಲಂಬನೆ ಕಡಿಮೆ ಆಗತ್ತೆ. ಸಂಘಟಿತ ಕ್ಷೇತ್ರದ ಉದ್ಯೋಗಿಗಳಿಗೆ ಹೆಚ್ಚು ಪ್ರೋತ್ಸಾಹ ಸಿಗತ್ತೆ. ಹಾಗಾಗಿ ದಯವಿಟ್ಟು ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನವನ್ನು ಹರಿಸಿ ತಕ್ಷಣ ಇ ಪಿ ಎಫ್ ಒ ಕನಿಷ್ಠ ಪಿಂಚಣಿಯನ್ನು ಏಳೂವರೆ ಸಾವಿರದಿಂದ ಹತ್ತು ಸಾವಿರ ರೂಪಾಯಿಗಳಿಗೆ ಹೆಚ್ಚಳ ಮಾಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊತೀನಿ. ಯಾವುದೇ ಸುಳ್ಳು ಸುದ್ದಿಗಳಿಗೆ ಗಮನವನ್ನು ಕೊಡಬೇಡಿ, ಅಧಿಕೃತ ಸುದ್ದಿಗಳನ್ನು ಮಾತ್ರ ನಂಬಿ.